ರೈತರು ಅವ್ರ ಸಮಸ್ಯೆಗಳನ್ನು ಹೇಳಿದ್ದಾರೆ. ನಮಗೆ ಮೂರುವರೆ ಸಾವಿರ ಕೊಟ್ಟರೆ ಇದಲ್ಲದೆ H and T harvesting and transport cost ಅಲ್ಲದೆ ಮೂರುವರೆ ಸಾವಿರ ಕೊಡಬೇಕು ಅಂತ ಅವರು ಅಭಿಪ್ರಾಯ ವ್ಯಕ್ತ ಮಾಡಿದರು. ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಟಿ ಸಿ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿಗೆ ಒಪ್ಕೊಂಡಿದ್ರು. ಅದಕ್ಕೆ ನಾನು ಇವತ್ತು ಚರ್ಚೆ ಆದಮೇಲೆ ಅಂತಿಮವಾಗಿ ಒಂದು ತೀರ್ಮಾನ ಮಾಡಿ
ರೈತರು ಒಪ್ಕೊಂಡಿದ್ದಾರೆ, welcome ಮಾಡಿದ್ದಾರೆ.
ಕೇಂದ್ರ ಸರ್ಕಾರದ ಸಮಸ್ಯೆ, ಕೇಂದ್ರ ಸರ್ಕಾರ ಸಮಸ್ಯೆ, ಕೇಂದ್ರ ಸರ್ಕಾರದ್ದು ಕೆಲವು ವಿಚಾರಗಳು ಕೇಂದ್ರ ಸರ್ಕಾರದ ಜೊತೆ.
ಹಾಂ ಕೇಂದ್ರ ಸರ್ಕಾರದ ಸಮಸ್ಯೆಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳು ಈಗ for example M S P sugar ಮೂವತ್ತೊಂದು ರೂಪಾಯಿ ನಿಗದಿ ಮಾಡಿದರು, ಅದನ್ನು ನಲವತ್ತೊಂದು ರೂಪಾಯಿ ಮಾಡಬೇಕು ಅಂತಕ್ಕಂಥದ್ದನ್ನು ಪ್ರಸ್ತಾಪ ಮಾಡಿದ್ದಾರೆ.
M S P, ethanol
ಆಮೇಲೆ ethanol allocation ಅದನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
ethanol allocation,
ಮತ್ತು ರಫ್ತು ಆಗ್ತಾ ಇತ್ತಲ್ಲ, ಹತ್ತು ಒಂದು ಮಿಲಿಯನ್ ಒಂದು ಮಿಲಿಯನ್ ಲಕ್ಷ ಟನ್,
export
ಹತ್ತು ಲಕ್ಷ ಟನ್, ಹತ್ತು ಲಕ್ಷ ಮೆಟ್ರಿಕ್ ಟನ್ ಪರ್ಮಿಷನ್ ಕೊಟ್ಟಾರೆ.
ಹತ್ತು ಲಕ್ಷ.
ಅದೇ ಹತ್ತು ಹತ್ತು ಲಕ್ಷ ಅಂದರೆ ಹತ್ತು ಲಕ್ಷ ಅಂದರೆ ಒಂದು ಮಿಲಿಯನ್,
ಹಾಂ, ಒಂದು ಮಿಲಿಯನ್.
ಒಂದು ಮಿಲಿಯನ್ ಮಾಡಬೇಕು. ಅದನ್ನು ಇಪ್ಪತ್ತು ಲಕ್ಷದ ಕೊಂಡೊಯ್ಯಬೇಕು ಅಂತಕ್ಕಂಥದ್ದನ್ನು ಇಪ್ಪತ್ತು ಲಕ್ಷ ಅವಕಾಶ ನಮಗೆ ರಫ್ತು ಮಾಡಿ ರಫ್ತು ಮಾಡ್ತಕ್ಕಂಥದ್ದನ್ನು ಇಪ್ಪತ್ತು ಲಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಅದಕ್ಕೆಲ್ಲ ಒಂದು ನಿಯೋಗ ಹೋಗೋಣಪ್ಪ, Sugar factory I mean sugar factory owners, ಅವರ ಪ್ರತಿನಿಧಿಗಳು ಮತ್ತು ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಹೋಗೋಣ, ಪ್ರೈಮ್ ಮಿನಿಸ್ಟರ್ನ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳನ್ನ ಭೇಟಿ ಮಾಡೋಣ, ಅವರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ.
ಲೋಕ್ ಲೋಕಸಭಾ ಸದಸ್ಯ.
ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಅಂತಿಮವಾಗಿ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಿಗೆ ಅನ್ವಯ ಆಗೋ ರೀತಿಯಲ್ಲಿ ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದು ಮೆಟ್ರಿಕ್ ಟನ್ಗೆ ಏನು ಒಪ್ಪಂದ ಮಾಡ್ಕೊಂಡಿದ್ರು ಬೆಳಗಾಂನವರು. ಅದ್ರ ಜೊತೆಗೆ ಐವತ್ತು ರೂಪಾಯಿನ ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳು ಕೊಡ್ತಕ್ಕಂಥದ್ದು, ಇನ್ನು ಐವತ್ತು ರೂಪಾಯಿಯನ್ನು ಸರ್ಕಾರ ಕೊಡ್ತಕ್ಕಂಥದ್ದು. ಸುಮಾರು ಆರು ಎಷ್ಟು
ಆರುನೂರು ಆರು ಲಕ್ಷ
ಆರು ಲಕ್ಷನ ಆರುನೂರು ಲಕ್ಷನ
ಆರುನೂರು ಆರುನೂರು ಕೋಟಿ.
ಒಟ್ಟು ಮೂವತ್ತ್ಮೂರು ನೂರು ಆಗುತ್ತೆ.
ಕ್ರಷ್ ಕ್ರಷ್ ಆಗೋದು ಆರು ಕೋಟಿ.
ಅದು ಮೊದಲೇ ಮೂವತ್ತು
ಆರು ಕೋಟಿ ಆರು ಕೋಟಿ ಎಪ್ಪತ್ತು ಲಕ್ಷ ಟನ್ನು ಸರ್.
ಅಷ್ಟಾಗೋದಿಲ್ಲ, ಆರು ಕೋಟಿ.
ಮೂವತ್ತ್ಮೂರು ನೂರು ರೂಪಾಯಿ.
ಸುಮಾರು ಆರು ಕೋಟಿಗಿಂತ ಹೆಚ್ಚಾಗ್ಬೋದು.
ಆರು ಕೋಟಿ.
ಆರು ಕೋಟಿ
Ton ton ton
ton met metric ton sugar ಪ್ರತಿ ವರ್ಷ ಉತ್ ಈ ವರ್ಷ ಉತ್ಪಾದನೆ ಆಗುತ್ತದೆ.
ಐದು ಲಕ್ಷ ಐದು ಲಕ್ಷ ನಲ್ವತ್ತು ಐದು ಲಕ್ಷ.
ಅಲ್ಲ, ಕಳೆದ ವರ್ಷ ಐದು ಲಕ್ಷದ ಇಪ್ಪತ್ತು ಐದು ಹಾಂ?
ಕೋಟಿ.
ಏ ಯಾರ್ರೀ ಶುಗರ್ ಮಿನಿಸ್ಟ್ರು?
ಇಲ್ಲೇ ಇದೆ, five point five
ಹಾಂ.
six
ಎಷ್ಟು?
Sugar conversion.
five Five ಈ ವರ್ಷ ಅಂದಾಜು ಎಷ್ಟು ಮಾಡಿದ್ದೀರಿ?
ಅಲ್ರಿ, ಒಂದು
ಇಲ್ಲ, ಕ್ರಷಿಂಗ್ ಏಳು ಲಕ್ಷ ಆಗ್ಬೇಕಾಗ್ತದೆ.
Five point six crore tons.
Five point six four sir, last year ಆಗಿದೆ sir. This year we are expecting six point six four.
Six crores.
ಹೋದ ವರ್ಷ five point six crore metric ton
Five point sugar conversion ಆಗಿದೆ.
ಶುಗರ್ ಕನ್ವರ್ಟ್ ಆಗಿತ್ತು, ಶುಗರ್ ಆಗಿತ್ತು, ಪ್ರೊಡ್ಯೂಸ್ ಆದದ್ದು ಶುಗರ್. ಈ ವರ್ಷ ಸುಮಾರು ಆರು ಕೋಟಿಗೂ ಹೆಚ್ಚು ಮೆಟ್ರಿಕ್ ಟನ್ ಶುಗರ್ ಉತ್ಪಾದನೆ ಆಗ್ಬೋದು ಅಂತಕ್ಕಂಥ ಅಂದಾಜಿದೆ.
ಕಬ್ಬು ಕ್ರಷ್ ಆಗೋದು.
ಆ?
ಕಬ್ಬು ಕ್ರಷ್ ಆಗೋದು.
ಕಬ್ಬು ಕ್ರಷ್ ಆಗುತ್ತೆ.
ಕಬ್ಬು ನುರಿಯೋದು.
ಸ್ವಲ್ಪ ಪರ್ಸೆಂಟೇಜ್ ಹೆಚ್ಚು ಬಂದ್ರೆ ಸೊಗರ್ ಸಕ್ಕರೆ ಹೆಚ್ಚಾಗತ್ತೆ ರೀ.
ಅದು ನೋಡಿ, ಅದನ್ನು ಇವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ. ನಾನು ಹೇಳೋದು ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದಾಗ್ಬೋದು.
ಸರಿ ಹೇಳಿದ್ರಿ ಸರ್. ಅಲ್ಲ, ಕರೆಕ್ಟ್ ಹೇಳಿದ್ರಿ. ಕಬ್ಬ ಕಬ್ಬ
ಶುಗರ್ ಡೈರೆಕ್ಟ್ರು ಇದಾರಲ್ಲ, ಅವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ ಕರೆಕ್ಟಾಗಿ.
ಅದು ಎಲ್
ಅನ್ ಏ ನೋಡಪ್ಪ,
ರಿಕವರಿ ಜಿಲ್ಲೆಯಿಂದ ಜಿಲ್ಲೆ ಬೇರೆ ಇರುತ್ತೆ.
ಒಂದೊಂದು ಜಿಲ್ಲೆಗೂ ಒಂದೊಂದು ಥರ ಇದೆ. ಕಾವೇರಿ ಬೇಸಿನಲ್ಲಿ ಅಲ್ಲ, ಸಾರಿ, ಕೃಷ್ಣಾ ಬೇಸಿನಲ್ಲಿ ಒಂಥರ ಇದೆ, ಕಾವೇರಿ ಬೇಸಿನಲ್ಲಿ ಒಂಥರ ಇದೆ, ಆಮೇಲೆ ಮಲಪ್ರಭಾ ಬೇಸಿನಲ್ಲಿ ಒಂಥರ ಇದೆ, ಭೀಮಾ ಬೇಸಿನಲ್ಲಿ ಒಂಥರ ಇದೆ, ತುಂಗಭದ್ರಾ ಬೇಸಿನಲ್ಲಿ ಒಂಥರ ಇದೆ.
ಕಾವೇರಿ ಬೇಸನ್ನಲ್ಲಿ ಕಡಿಮೆ, ಭೀಮಾ ಬೇಸನಲ್ಲಿ.
ಡೀಟೇಲ್ಸ್ ಎಲ್ಲ ಸರ್ಕಾರಿ ಆದೇಶದೊಳಗೆ ಬರ್ತದೆ.
ಅದಕ್ಕೆ ಇವೆಲ್ಲ ಡೀಟೈಲ್ ಡಿ ಹೇಳ್ತೀನಿ ಸ್ವಲ್ಪ ಡೀಟೈಲಾಗಿ ಸರ್ಕಾರಿ ಆಜ್ಞೆಯಲ್ಲಿ ಮಾಡ್ತೀವಿ.